ಕಾಂಗ್ರೆಸ್ ಬಿಜೆಪಿ ಮಧ್ಯೆ ದರ ಏರಿಕೆ ಕಿತ್ತಾಟ ಅತಿಯಾಗ್ತಾ ಇದೆ. ಪರ ವಿರೋಧದ ಮಧ್ಯೆ ಕರೆದಿದ್ದಂತ ಸಮಿತಿ ಸಭೆಯನ್ನ ಕೂಡ ರದ್ದುಗೊಳಿಸಲಾಗಿದೆ. ಮೆಟ್ರೋ ದರ ನಿಗದಿ ಬಗ್ಗೆ ಕರೆಯಲಾಗಿದ್ದಂತ ಸಭೆಯನ್ನ ರದ್ದುಗೊಳಿಸಲಾಗಿದೆ. ಸಂಜೆ 4 ಗಂಟೆಗೆ ಮಹತ್ವದ ಮೀಟಿಂಗ್ ಅನ್ನ ಅರೇಂಜ್ ಮಾಡಲಾಗಿತ್ತು, ಸಭೆ ಕರೆದಾಗಿತ್ತು. ದರ ಪರಿಷ್ಕರಣೆಗೆ ಮುಂದಾದಂತ siddaramaiah ಸರ್ಕಾರ ಏನಿದೆ, ದರ ಪರಿಷ್ಕರಣೆಗೆ ಸುಳಿವು ಕೊಟ್ಟಂತ ಬೆಂಗಳೂರಿನ ಉಸ್ತುವಾರಿಗಳು ಸಂಜೆ 4 ಗಂಟೆಗೆ ಮಹತ್ವದ ಮೀಟಿಂಗ್ ಇತ್ತು. siddaramaiah ಸರ್ಕಾರ ದರ ಪರಿಷ್ಕರಣೆಗೆ ಮುಂದಾದಂಥದ್ದು, ಬೆಂಗಳೂರಿನ ಉಸ್ತುವಾರಿ ಕೂಡ ಅದಕ್ಕೆ ಸುಳಿವನ್ನ ಕೊಟ್ಟಿದ್ದಾರೆ. ವರದಿ ಕೊಡೋ ತನಕ ದರ ಏರಿಸದೇ ಇರುವಂತೆ ಡಿಕೆಶಿ ಸೂಚನೆಯನ್ನ ಕೂಡ ನೀಡಿದ್ದಾರೆ. ಕಾಂಗ್ರೆಸ್ ಬಿಜೆಪಿ ಮಧ್ಯೆ ದರ ಏರಿಕೆ ವಾದ ವಿವಾದಗಳು, ಮೆಟ್ರೋ ದರ ನಿಗದಿ ಬಗ್ಗೆ ಸಭೆಯನ್ನ ಕೂಡ ಕರೆಯಲಾಗಿರುತ್ತೆ. ಇವತ್ತು 4 ಗಂಟೆಗೆ ಮೀಟಿಂಗ್ ನಡಿಬೇಕಾಗಿತ್ತು, ಆದ್ರೆ ಅದನ್ನ ರದ್ದುಗೊಳಿಸಲಾಗಿದೆ. ಇನ್ನು siddaramaiah ಸರ್ಕಾರ ಏನು ದರ ಪರಿಷ್ಕರಣೆಗೆ ಮುಂದಾಗಿತ್ತು, ಈಗ dk shivakumar ಅವರು ವರದಿಯನ್ನ ಕೊಡೋ ತನಕ ದರವನ್ನ ಏರಿಸಬೇಡಿ ಅಂತ ಹೇಳಿರುವಂಥದ್ದು. ಹಾಗಾಗಿ ತಾತ್ಕಾಲಿಕವಾಗಿ ಬೆಲೆ ಏರಿಕೆ ಅನ್ನುವಂಥದ್ದು ಇರೋದಿಲ್ಲ, ಆದ್ರೆ ವರದಿಯನ್ನ ನೀಡಿದ ನಂತರದಲ್ಲಿ ಏನಾಗುತ್ತೆ ಅನ್ನೋದನ್ನ ನಾವು ಕಾದು ನೋಡ್ಬೇಕಾಗಿದೆ. ಈಗ ಸದ್ಯಕ್ಕೆ ಮೆಟ್ರೋ ದರ ಏರಿಕೆ ಇವತ್ತಿಂದ ಅಫಿಷಿಯಲ್ ಆಗಿ ಆಗಬೇಕಿತ್ತು, ಆದ್ರೆ ತೇಜಸ್ವಿ ಸೂರ್ಯ ಅವರು ಮೊನ್ನೆಯಷ್ಟೇ ಮಾಹಿತಿಯನ್ನ ನೀಡಿರ್ತಾರೆ ಜನತೆಗೆ, ಕೇಂದ್ರ ಸರ್ಕಾರದೊಂದಿಗೆ ನಾವು ಮಾತನಾಡಿದೀವಿ, ಹಾಗಾಗಿ ಯಾವುದೇ ರೀತಿಯಾದಂತಹ ಬೆಲೆ ಏರಿಕೆ ಸೋಮವಾರ ಆಗೋದಿಲ್ಲ, ತಾತ್ಕಾಲಿಕವಾಗಿ ರದ್ದುಗೊಳಿಸಿದೆ ಅಂತ ಹೇಳಿರ್ತಾರೆ. ಆದ್ರೂ ಕೂಡ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಒಂದು ನಿರ್ಧಾರ ಅಥವಾ ನಿಲುವನ್ನ ತಗೊಂಡಿಲ್ಲ ಅಂತ ಇವತ್ತು ಪ್ರತಿಭಟನೆಗೆ ಕೂಡ ತೇಜಸ್ವಿ ಸೂರ್ಯ ಅವರು ಮುಂದಾಗಿರ್ತಾರೆ. ಅವರನ್ನ ಅರೆಸ್ಟ್ ಕೂಡ ಮಾಡ್ಲಾಗತ್ತೆ. ಆದ್ರೆ ಆಗ್ಲೂ ಕೂಡ ಇದು ನಿಲ್ಲೋದಿಲ್ಲ. ಹಾಗಾಗಿ 4 ಗಂಟೆಗೆ ಇವತ್ತೊಂದು ಮಹತ್ವದ ಸಭೆಯನ್ನ ಮಾಡಿ ಅದರಲ್ಲಿ ನಿರ್ಧಾರವನ್ನ ಅವರು ತಿಳಿಸ್ಬೇಕಿತ್ತು, ಅಂದ್ರೆ ಬೆಲೆ ಏರಿಕೆ ಆಗುತ್ತಾ ಇಲ್ವಾ ಅಂತ. ಆದ್ರೆ ಸಭೆಯನ್ನೇ ರದ್ದುಗೊಳಿಸಿ dk shivakumar ಅವರು ಉಸ್ತುವಾರಿ ಹೇಳಿರುವಂತದ್ದು, ಮೆಟ್ರೋ ದರ ಏರಿಕೆ ವಿಚಾರ ಏನಿದೆ ತಾತ್ಕಾಲಿಕವಾಗಿ, ಅಂದ್ರೆ ನಾವು ಮಾಹಿತಿಯನ್ನ ನೀಡೋವರೆಗೂ ಕೂಡ ಯಾವುದೇ ರೀತಿಯಾದಂತಹ ದರ ಏರಿಕೆಯನ್ನ ಮಾಡೋದು ಬೇಡ ಅಂತ dk shivakumar ಅವರು ಹೇಳಿರುವಂಥದ್ದು. ಆದ್ರೂ ಕೂಡ ಬೆಲೆ ಏರಿಕೆ ಆಗಬಹುದು ಅಂತ ಹೇಳ್ಬೋದು. ಮೆಟ್ರೋ ದರ ಏರಿಕೆ ವಿಚಾರಕ್ಕೆ ಡಿಕೆಶಿ ರಿಯಾಕ್ಷನ್ ಕೊಟ್ಟಿದ್ದಾರೆ. ದರ ಏರಿಕೆ ಮಾಡೋದು ಬಿಡೋದು ನಮ್ ಕೈಲಿಲ್ಲ, ದರ ಹೆಚ್ಚಳ ಅಧಿಕಾರ ಕೇಂದ್ರಕ್ಕೂ ರಾಜ್ಯಕ್ಕೂ ಇಲ್ಲ ಅಂತ ಹೇಳ್ತಿದ್ದಾರೆ. ಎಲ್ಲವನ್ನ ನಿಭಾಯಿಸೋದು ಎಫ್ಎಫ್ಸಿ ದರ ಏರಿಕೆ ತೀರ್ಮಾನದ ಹಿಂದೆ ಆಗಿತ್ತು. ಕಳೆದ ಫೆಬ್ರವರಿಯಲ್ಲೇ ನಿರ್ಧಾರ ಆಗಿತ್ತಂತೆ ಇದು. ದರ ಏರಿಕೆ ಮಾಡೋದು ನಮ್ ಕೈಲಿ ಇಲ್ಲ ಅಂತಿದ್ದಾರೆ dk shivakumar ಅವರು.
ಈಗ ಮಾತನಾಡುವವರು ಅವತ್ತು ಮಾತಾಡ್ತಿಲ್ಲ, ಇನ್ನು ದರ ನಿಗದಿ ಕಮಿಟಿ ಏನಿದೆ FFC ಈಗ ಇಲ್ಲ, ಹೊಸ ಸಮಿತಿ ಬಗ್ಗೆ ನಾನು ಮಾತಾಡೋದಿಲ್ಲ. ಇನ್ನು ಸುದ್ದಿಗೋಷ್ಠಿಯಲ್ಲಿ DCM dk shivakumar ಅವರು ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿರುವಂತದ್ದು. ಅಂದ್ರೆ ರಾಜ್ಯ ಸರ್ಕಾರ ಈ ರೀತಿಯಾಗಿ ನಿರ್ಧಾರವನ್ನು ತಗೊಂಡಿದೆ ಅಂತ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಟೀಕೆಯನ್ನ ಮಾಡ್ತಾ ಇರುವಂತದ್ದು, ಹರಿಹಾಯ್ದಿರುವಂತದ್ದು. ಆದ್ರೆ ಈಗ dk shivakumar ಅವರು ಹೇಳ್ತಾ ಇರುವಂತದ್ದು, ಈ ಒಂದು ನಿರ್ಧಾರ ತಗೊಳ್ಳುವಂಥದ್ದು ನಾವಲ್ಲ, ಕೇಂದ್ರಕ್ಕೂ ಈ ರೈಟ್ಸ್ ಇಲ್ಲ, ರಾಜ್ಯ ಸರ್ಕಾರಕ್ಕೂ ಕೂಡ ಇಲ್ಲ, FFC ತಂಡ ಏನಿದೆ ಅವರು ನಿರ್ಧಾರ ಮಾಡುವಂಥದ್ದು. ದರ ಏರಿಕೆ ಆಗ್ಬೇಕು ಒಂದು ವರ್ಷದ ನಂತರ ಅಂತ ಕಳೆದ ಫೆಬ್ರವರಿಯಲ್ಲೇ ನಿರ್ಧಾರ ಆಗಿತ್ತು ಅಂತ ಹೇಳ್ತಿದ್ದಾರೆ DCM DKಶಿ ಅವರು. ಎಸ್, ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರವಿಚಂದ್ರನ್. ಎಸ್ ರವಿಚಂದ್ರನ್, ಇದು ನಿಜಕ್ಕೂ ಮತ್ತೊಂದು ರೀತಿಯ ಗೊಂದಲಕ್ಕೆ ಮೆಟ್ರೋ ಪ್ರಯಾಣಿಕರಿಗೆ ಎಡೆ ಮಾಡಿಕೊಡ್ತಿದ್ದಾರೆ ಕಾಂಗ್ರೆಸ್ ಬಿಜೆಪಿ ಅಂತ ಹೇಳ್ಬೋದು. ಇದ್ರ ಬಗ್ಗೆ ಹೆಚ್ಚಿನದಾಗಿ ಹೇಳೋದಾದ್ರೆ.
ಅಂದ್ರೆ DCM dk shivakumar ಅವರು ಮೆಟ್ರೋ ಬಗ್ಗೆ ದರ ಏರಿಕೆ ಮಾಡೋದು ನಮ್ಮ ಕೈಯಲ್ಲಿಲ್ಲ, ಅದು ಅಧಿಕಾರ ಇರೋದು ಕೇಂದ್ರಕ್ಕೂ ಇಲ್ಲ ರಾಜ್ಯಕ್ಕೂ ಇಲ್ಲ ಎಂದು ಹೇಳಿಕೆಯನ್ನು ನೀಡಿದರೆ, ಎಲ್ಲವೂ ನಿರ್ವಹಿಸೋದು FFC ದರ ಏರಿಕೆ ತೀರ್ಮಾನ ಮಾಡಿರುತ್ತೆ. ಈ ಹಿಂದೆ ಆಗಿತ್ತು, ಕಳೆದ ಫೆಬ್ರವರಿಯಲ್ಲಿ ಇದೇ ತರ ನಿರ್ಧಾರವಾಗಿತ್ತು ಎಂದು ಅವರು ಮಾತನಾಡಿದ್ದಾರೆ. ಮಾತನಾಡೋದು ಅಷ್ಟೇ ಅಲ್ಲ, ನಿಗದಿ ಕಮಿಟಿ FFC ಈಗ ಇಲ್ಲಿ ಹೊಸ ಸಮಿತಿ ಬಗ್ಗೆ ಕಾನೂನು ಮಾತನಾಡಬಲ್ಲದು. ಸುದ್ದಿಗೋಷ್ಠಿಯಲ್ಲಿ ಇವತ್ತು dk shivakumar ಅವರು ಹೇಳಿಕೆ ನೀಡಿದ್ರೆ, ಮೆಟ್ರೋ ದರ ಏರಿಕೆ ವಿಚಾರ dk ಅವರು ಯಾವ ರೀತಿ ಹೇಳಿದ್ರೆ ಅಂದ್ರೆ, ಮೆಟ್ರೋ ದರ ಏರಿಕೆ ನಮ್ಮ ಕೈಯಲ್ಲಿ ಇಲ್ಲ, ಹೆಚ್ಚಳದ ಅಧಿಕಾರ ಕೇಂದ್ರಕ್ಕೂ ರಾಜ್ಯಕ್ಕೆ ಯಾವುದೇ ರೀತಿ ಸಂಬಂಧ ಇರೋದಿಲ್ಲ, ಇದೆಲ್ಲ FFC ಅವರು ಮಾಡೋದು, ನಮ್ಮ ಕೈಯಲ್ಲಿ ಏನಿಲ್ಲ, ನಾವು ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊತೀವಿ, ದರ ಏರಿಕೆ ಆಗುತ್ತೋ ಇಲ್ಲ ಅಂತ ಕೇಂದ್ರದಲ್ಲಿ ಮಾಹಿತಿ ಬರ್ಬೇಕು, ನಾವು ಸರಿಯಾದ ರೀತಿ ತಿಳ್ಕೊಂಡು ಸರಿಯಾದ ಮಾಹಿತಿಯನ್ನು ನಿಮ್ಗೆ ನೀಡ್ತೀವಿ ಒಂದು ಹೇಳಿಕೆಯನ್ನು ನೀಡಿದ್ದಾರೆ.
ಎಸ್, ಧನ್ಯವಾದ ನಿಮ್ಮ ಮಾಹಿತಿಗಾಗಿ ರವಿಚಂದ್ರ. ಎಸ್, ನಮ್ಮ ಪ್ರತಿನಿಧಿ ಹೇಳಿದ ಹಾಗೆ ಇದು ನಿಜಕ್ಕೂ ಗೊಂದಲದಲ್ಲೇ ಇದೆ ಇನ್ನೂ ಕೂಡ ಈ ಒಂದು ವಿಚಾರ ಅಂತ ಹೇಳ್ಬೋದು.